ಯಾಕೆ, ಏನ್ ಸಮಸ್ಯೆ ಆಯ್ತು?
ದಿನ ದಿನ ಇದು ಮಾಡ್ತಾ ಇದೀವಿ ಸರ್, ಜಾಸ್ತಿ ಅನ್ಸ್ಬಿಟ್ಟು.
ಜೈ karnataka. ಯಾವ ಊರು ನಿಮ್ದು?
ಸಬ್ ಬೆಲ್ಗಾಮ್ ಡಿಸ್ಟ್ರಿಕ್ಟ್ ರಾಯಬಾಗ್ ಸಾಬ್.
ಈ ಟ್ರೈನಿಂಗ್ ಮೆಟೀರಿಯಲ್ ಏನಿದೆ ನಾವು ತಗೊಂಡು ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಹೈದರಾಬಾದ್ ನಾವು ಹೋಗಿದೀವಿ. ಈಗ ಹೇಳಿ, ಯಾಕೆ ಫೇಲ್ ಆಗಿದೆ, ಏನ್ ಸಮಸ್ಯೆ ಏನಾಯ್ತು?
Total left single four about turn left.
ಕನ್ನಡದಲ್ಲಿ ಏನ್ ಹೇಳ್ತೀರಾ? ಗಣಕ ಯಂತ್ರ.
ಅದರಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ಸ್ಟಾರ್ಟಿಂಗಲ್ಲಿ ಇದ್ದಾಗ ಈಗ ಇವತ್ತು ನೋಡುವಾಗ ತಮ್ಮೆಲ್ಲರಲ್ಲಿ ತುಂಬ ಡಿಫ್ರೆನ್ಸ್ ಕಾಣ್ತಾ ಇದೆ.
ಇದು ಎಲ್ಲ ನಮ್ಮ ಪ್ರಕಾರ ಒಂದು ಪ್ಯಾಕೇಜ್ ಹಾಗೆ ನಾವು ಹೇಳ್ಬೇಕಾಗತ್ತೆ. ಸುಮ್ಮನೆ ನಾವು ನಲ್ಲಿ ಒಬ್ರು ಎವಿಡೆನ್ಸ್ ಆಕ್ಟ್ ಹೇಳ್ತಾರೆ ಒಂದ್ ದಿವಸ, ಮತ್ತೆ 3 ತಿಂಗಳ ನಂತರ.
ಬಹಳ ಟಫ್ ಅನ್ಸ್ತು ಸರ್ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ. BMI 29.
ಸುಮ್ಮನೆ ಆರ್ತಿ ಉತ್ತರ ಕೊಡೋದು ಬೇಡ.
ವಿಲೇವಾರಿ ತುಂಬಾ ಕಷ್ಟ ಆಗ್ತಿದೆ ಸರ್, ಅದೊಂದು ಮಾಡಿಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಇದು ಎಲ್ಲ ನಮ್ಮ ಪ್ರಕಾರ ಒಂದು ಪ್ಯಾಕೇಜ್ ಹಾಗೆ ನಾವು ಹೇಳ್ಬೇಕಾಗತ್ತೆ. ಸುಮ್ಮನೆ ನಾವು ನಲ್ಲಿ ಒಬ್ರು ಎವಿಡೆನ್ಸ್ ಆಕ್ಟ್ ಹೇಳ್ತಾರೆ ಒಂದ್ ದಿವಸ, ಮತ್ತೆ 3 ತಿಂಗಳ ನಂತರ.
ಸಮಾಜವನ್ನ ರಕ್ಷಿಸಬೇಕಾಗಿರುವಂತ ಗುರುತರ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥವರೇ ಪೊಲೀಸರು. ಪೊಲೀಸರು ಈ ಒಂದು ಸಮಾಜದ ಸ್ವಾಸ್ಥ್ಯವನ್ನು ಕೂಡ ಕಾಪಾಡಬೇಕಾಗತ್ತದೆ. ಪೊಲೀಸ್ನವರು ಕೆಟ್ಟವರ ಮೇಲೆ ದರ್ಪವನ್ನ ತೋರಿಸಬೇಕೇ ಹೊರತು ಅಮಾಯಕರ ಮೇಲಲ್ಲ, ನ್ಯಾಯ ಕೇಳಿಕೊಂಡು ಬಂದಂತವರ ಮೇಲಲ್ಲ ಅಂತೇಳಿ ಥಣಿಸಂದ್ರದಲ್ಲಿ ಪೊಲೀಸ್ ತರಬೇತಿ ಶಾಲೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳ ಪ್ರಶಿಕ್ಷಣಾರ್ಥಿಗಳ ತರಬೇತಿ ಶಿಬಿರ ಉದ್ಘಾಟಿಸಿದಂತಹ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರುವಂತಹ ಅಲೋಕ್ ಕುಮಾರ್ ಅವರು ಕಿವಿ ಮಾತನ್ನ ಹೇಳಿದರು. 2025ರ 8ನೇ ಬ್ಯಾಚ್ನ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ಗಳ ಪ್ರಶಿಕ್ಷಣಾರ್ಥಿಗಳ ಬುನಾದಿ ತರಬೇತಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸುಮಾರು 422 ಪ್ರಶಿಕ್ಷಣಾರ್ಥಿಗಳು ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ಜಂಟಿ ಆಯುಕ್ತರಾದಂತಹ Ramesh Banoth, north east DCP Sujith ಭಾಗಿಯಾಗಿದ್ದರು. SP ಮತ್ತು ಥಣಿಸಂದ್ರ ಪೊಲೀಸ್ ತರಬೇತಿ ಶಾಲೆ ಪ್ರಾಂಶುಪಾಲರಾದಂತಹ ಬಾಬುರವರು, ಎಸಿಪಿ ಇನ್ಸ್ಪೆಕ್ಟರ್ಗಳು ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ 5 ವರ್ಷ ಗ್ಯಾರಂಟಿ ಪೊಲೀಸ್ ಆಗ್ಬೇಕಂತೇಳಿ ಆದೇಶಿಸಿದರು. ಟಿವಿ, ಫ್ರಿಡ್ಜ್ ಇತ್ಯಾದಿ ವಸ್ತುಗಳಿಗೆ ಕಂಪನಿಯವರು ಗ್ಯಾರಂಟಿ ಕೊಡುವಂತೆ ಪೊಲೀಸ್ನವರು 5 ವರ್ಷ ಸಮಾಜಕ್ಕೆ ಉತ್ತಮ ಸೇವೆ ನೀಡುವಂತ ಗ್ಯಾರಂಟಿ ನೀಡಬೇಕೆಂತೇಳಿ ಅಲೋಕ್ ಕುಮಾರ್ ಅವರು ತಿಳಿಸಿದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
By the parade, with one, forward, hold, forward, up, forward, by Abroad. Quick march. Forward. About. Turn. Forward. Forward. Halt. Forward. Motor right single point. Right turn. Motor left single point. Left turn. Forward. Take forward. Salute. About turn. Forward. Right abroad. Quick march. Forward. Halt. Turn. Left, right, leg. Left, right, leg. Left, right, leg. Left, right, leg. All the time. Left, right, leg. Forward, halt. Left, right, leg. Left, right, leg. Left, right, leg. Left, right, leg. Left, turn. Left, right, leg. Initiation.
ಇದು ನೀವು ಯಾವ ಇದು ಮಾಡಿದ್ದೀರಾ?
By the front, 1 1 1. Last knee. Left, right, leg. Right, leg. Left, right, leg. Left, right, leg. Left, right, leg.
ವ್ಯತ್ಯಾಸ ಆಗ್ತಾ ಇಲ್ಲ ಏನು? ಇವತ್ತು ಸ್ವಲ್ಪ ಫಿಸಿಕ್ಸ್ ಸ್ವಲ್ಪ ವೀಕ್ ಕಾಣ್ತಿದೆ.
ಸ್ವಲ್ಪ ಜನ ಇದ್ದಾರೆ ಸರ್.
ಇಲ್ಲ ಇದ್ದಾರೆ ಅಲ್ಲಿ ಯಾದಗಿರ್, ರಾಯಚೂರ್ ಈ ಕಡೆ ಸ್ವಲ್ಪ BMI ಕಮ್ಮಿ ಇರುತ್ತೆ 2019ಇಂದ.
18ಇಂದ 18, 18 17 ಇದೆ ಸರ್.
ಬನ್ನಿ.
Thank you sir, thank you sir. ನಾವು ಈ ಕಡೆ 40 years.
ಮಾಡಿದರೆ ಎಂಥ ಬಿಲ್, 1 ಕೋಟಿ ಬಿಲ್ ಮಾಡ್ಬೇಕು.
ಅಯ್ಯೋ.
ಪೊಲೀಸ್ ಕ್ಯಾಂಪಲ್ಲೆಲ್ಲ ವಾಟರ್ ರೀಚಾರ್ಜ್ ಮಾಡ್ತೀವಿ, ಪರ್ಕುಲೇಷನ್ ರೇಟ್. ಸೊ ಮಳೆ ನೀರನ್ನ ಸಂಗ್ರಹಿಸಿ ಆದಷ್ಟು ಗ್ರೌಂಡ್ ವಾಟರ್ ರೀಚಾರ್ಜ್.
ಬಂದಿರ SHO chamber ಇಲ್ಲಿ SHO
664.
ಅದೇ ಬೀಟ್ನಲ್ಲಿನೇ ಕ್ರೈಮ್ ಅದು CCTV
ಇಲ್ಲಿ ಇಲ್ಲಿ ಬಾ.
ಇಲ್ಲಿ ಇದೆಲ್ಲ ಮಾಡೆಲ್ ಪೊಲೀಸ್ ಸ್ಟೇಷನ್ ಇದೆ, ಎಲ್ಲ ಕೇಸಸ್ ಮಾಡೆಲ್ ಪೊಲೀಸ್ ಸ್ಟೇಷನ್ ಇದೆ. ಒಂದು ವಿಡಿಯೋ ಮಾಡಿಕೊಂಡು ಬೇರೆಯವ್ರಿಗೆ ಶೇರ್ ಮಾಡಿ, ಅದೊಂದು ಬೀಟ್ ಒಂದು ಮಾಡಿಕೊಳ್ಳಿ. ಸಂಪಿಗೆಯಲ್ಲಿ ಪೊಲೀಸ್ ಸ್ಟೇಷನ್ 3 ಬೀಟ್ ಅಷ್ಟೇ ಇರುತ್ತೆ, ಜಾಸ್ತಿ ಬೇಕಾಗಿಲ್ಲ.
Sir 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 Babu sir, ಈ ಕಡೆ ಈ ಕಡೆ ಈ ಕಡೆ ಬನ್ನಿ sir.
ಆದರೆ ಒಂದು ವಿಡಿಯೋ ಮಾಡಿ. ಹಾಂ, ಒಂದು 23/20 23/24 ಅಥವಾ 120/20 ಇದು 19 ಕ್ರೈಮ್ ನಂಬರ್ ಸೆಕ್ಷನ್ 379 ಅದು ಸುಮ್ಮನೆ ಅಥವಾ 324 ಹಾಕೊಂಡು ಇಲ್ಲಿ ಬರ್ಗೆ ಮೇಲೆ 324 ಒಂದು ಹಾಕಿ. ಹೌದು, ಇದು ನೋಡಿ ಹಿಂದ್ಗಡೆ ಮನೆ ಆದ್ರೆ
Same almost same concept.
ಇದು ಆದ್ರೆ ದಿನ
Sir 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 ಅಣ್ಣ, ಈ ಕಡೆ ಈ ಕಡೆ ಈ ಕಡೆ.
ಮಾಡಬೇಡಿ, ಇಂಗ್ಲೀಷ್ ನಾಲೆಜ್ ಇದು ಹಾಕಿದೆ, ಇದು ಚೇಂಜ್ ಮಾಡಬೇಡಿ, ಅದು ಇದು ಸ್ಟಿಕ್ಕರ್ ಚೇಂಜ್ ಮಾಡಿ. ಸಣ್ಣ ಕಥೆಗಳು, ಸಣ್ಣ ಕಥೆಗಳು ಇದೆಯಾ? ಭಾರತದ ಚಿಂತಕರು ಮತ್ತು
ಈ ಒಂದು ಕಾರ್ಯಕ್ರಮದಲ್ಲಿ ಮುಂಬರುವಂತಹ ಪೊಲೀಸ್ ಕಾನ್ಸ್ಟೇಬಲ್ಗಳು ಯಾವ ರೀತಿಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಎನ್ನುವುದನ್ನು ಕೂಡ ತಿಳಿಸಿದ್ದು ಹೀಗೆ.
ಜ್ಯೋತಿ ನಮ್ಮ ಅಂಧಕಾರವನ್ನ ಕಡಿದು ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಸಂಕೇತವನ್ನ.
ಪ್ರಶಿಕ್ಷಣಾರ್ಥಿಗಳ ವಸತಿ ನಿಲಯ, ಭೋಜನಾಲಯ, ವಿವಿಧೋದ್ದೇಶೀಯ ಕಟ್ಟಡ, ಕವಾಯತು ಮೈದಾನ, ಆಟದ ಮೈದಾನಗಳು, ಅಧಿಕಾರಿ ಮತ್ತು ಸಿಬ್ಬಂದಿ ವಸತಿ ಗೃಹಗಳು, STP ಘಟಕ, ಮೇಲ್ನೀರು ಶೇಖರಣಾ ಮತ್ತು ಸಂಪ್ ಘಟಕ, ಜನರೇಟರ್, ಟಾರ್ ರಸ್ತೆಗಳು, ಒಳಚರಂಡಿ ವ್ಯವಸ್ಥೆ ಮತ್ತು ಬೀದಿ ದೀಪಗಳ ಸೌಲಭ್ಯಗಳು ಇರುತ್ತವೆ. ಹಾಗೂ ಈ ತರಬೇತಿ ಶಾಲೆಯಲ್ಲಿ 2 ಸಂಖ್ಯೆಯ RO ಶುದ್ಧ ನೀರಿನ ಘಟಕಗಳಿರುತ್ತವೆ. ಈ ತರಬೇತಿ ಶಾಲೆಯ ಆಡಳಿತ ಕಚೇರಿ, ಬೋಧನಾ ಕೊಠಡಿ, ವಸತಿ ನಿಲಯ, ಭೋಜನಾಲಯ, ಮೈದಾನ ಮತ್ತು ತರಬೇತಿ ಶಾಲೆಯ ರಸ್ತೆಗಳಲ್ಲಿ ಒಟ್ಟು 25 ಸಂಖ್ಯೆಯ CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ತರಬೇತಿ ಶಾಲೆಯಲ್ಲಿ ಇದುವರೆಗೂ 7 ತಂಡಗಳ ಬುನಾದಿ ತರಬೇತಿಯು ನಡೆದಿದ್ದು, ಒಟ್ಟು 2744 ಪೊಲೀಸ್ ಕಾನ್ಸ್ಟೇಬಲ್ ದರ್ಜೆಯ ಸಿಬ್ಬಂದಿಗಳಿಗೆ ಬುನಾದಿ ತರಬೇತಿಯನ್ನು ನೀಡಲಾಗಿರುತ್ತದೆ. ಜೊತೆಗೆ ತರಬೇತಿ ಶಾಲೆಯಲ್ಲಿ ಇದುವರೆಗೆ ASI ಮತ್ತು HC ರವರುಗಳಿಗೆ ಒಟ್ಟು 13 ತಂಡದ 855 ಸಿಬ್ಬಂದಿಗಳ ಪದೋನ್ನತಿ ನಂತರದ ತರಬೇತಿಯನ್ನು ನೀಡಲಾಗಿದೆ. ಹಾಗೂ ಬೆಂಗಳೂರು ನಗರದ ASI ಹುದ್ದೆಯಿಂದ PC ಹುದ್ದೆಯವರೆಗೆ ವಿವಿಧ ರೀತಿಯ ಒಟ್ಟು 29 ಪುನರ್ಮನನ ತರಬೇತಿ ಕಾರ್ಯಗಳನ್ನು ಆಯೋಜಿಸಿದ್ದು, 2249 ಅಧಿಕಾರಿ ಮತ್ತು ಸಿಬ್ಬಂದಿಗಳು ತರಬೇತಿಯನ್ನು ಪಡೆದಿರುತ್ತಾರೆ.
ಜನ ಯಾಕೆ ಫೇಲ್ ಆಗಿದ್ರು? ಏನ್ ಸಮಸ್ಯೆ ಆಯ್ತು? ಏನ್ ಕಾರಣ? ಯಾರು ಹೇಳಿ, ಯಾರು ಫೇಲ್ ಆಗೋರು ಹೇಳಿ. 105 ಜನ ಇದ್ರಿ, ಯಾರು ಒಬ್ರು ಹೇಳ್ರಿ, ಗಾಬರಿ ಪಟ್ಕೊಳ್ಳೋದು ಬೇಡ, ಹೇಳಿ ಯಾರೊಬ್ರು.
ಮೈಕ್ ಕೊಡ್ರಿ,
ಯಾಕೆ, ಏನ್ ಸಮಸ್ಯೆ ಆಯ್ತು ಕೊಡ್ರಿ ಅವರಿಗೆ.
ಹೇಳ್ರಿ ಯಾರಾದರೂ.
ತರಬೇತಿ ನಮ್ಗೆ ಹೊಸದು ಸರ್, ಸ್ವಲ್ಪ ಅಡ್ಜಸ್ಟ್ ಆಗಿ ದಿನ ದಿನ ಇದು ಮಾಡ್ತಾ ಇದೀವಿ ಸರ್.
ಏನ್ ಅಡ್ಜಸ್ಟ್ ಆಗ್ಬೇಕು? ಏನ ನಿಮ್ಗೆ ಆಯಾಸ ಅಷ್ಟು ಮಾಡಕ್ಕೆ ಆಗ್ತಾ ಇಲ್ವಾ?
ಇಲ್ಲ ಸರ್, ಇನ್ಮೇಲೆ ಅಡ್ಜಸ್ಟ್ ಆಗಿ ಮಾಡ್ತೀವಿ ಸರ್ ಎಲ್ಲದರಲ್ಲೂ.
ಅಲ್ಲಲ್ಲ, ಅದು ನಾನು ಅದು ಮಾಡ್ತೀರಾ, ಸಮಸ್ಯೆ ಏನಾಯ್ತು ಅದು ನಾನು ತಿಳ್ಕೊಳ್ಳಿಕ್ಕೆ ನಾನು ಕೇಳಿದ್ದೇನೆ.
ಹಾಂ ಸರ್.
ಏನ್ ಸಮಸ್ಯೆ ಆಯ್ತು? ಸೀರಿಯಸ್ಲಿ ತಗೊಂಡಿಲ್ಲ ಏನು?
ಇಲ್ಲ ಸರ್, ಸೀರಿಯಸ್ ಆಗಿ ತೊಗೊಂಡಿದ್ದೀವಿ ಸರ್.
ಮತ್ತೆ ಫೇಲ್ ಹೇಗೆ ಆಗಿದ್ದೀರಾ?
ಸರ್
ಅರ್ಥ ಆಗ್ಲಿಲ್ಲ.
ಜಾಸ್ತಿ ಅನಿಸ್ಬಿಟ್ಟು ಅಂದರೆ ಸರ್ ಟೈಮ್ ಸ್ವಲ್ಪ ಇದಾಗುತ್ತಿದೆ ಸರ್, ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಓದ್ತೀವಿ ಸರ್.
ಏನು ಓದಕ್ಕೆ ಟೈಮ್ ಸಿಕ್ಕಿಲ್ವಾ?
ಸರ್ ರಾತ್ರಿ ಹೊತ್ತು ಸಿಗುತ್ತೆ ಸರ್, ಬಟ್ ನಾವು ಸ್ವಲ್ಪ ಇದಾಗುತ್ತೆ.
ಓದಿಲ್ಲ.
ಹಾಂ ಸರ್.
ಅವ್ರಿಗೆ 220.
ಸಾಬ್.
ಜೈ karnataka.
ಹೆಸರು Avagod Pujari, cadet number 229, BCP Bengaluru East Sab.
Bangalore ಇಷ್ಟು ನೋಡಿ, ಎಲ್ಲ ಸಾಹೇಬ್ಗಳು ಇಲ್ಲೇ ಕೂತಿದ್ದಾರೆ ನಿಮ್ದು.
Ji Sab.
So ಯಾವ ಊರು ನಿಮ್ದು?
Sab Belgaum district Raibag Sab.
Raibag. ಎಲ್ಲಿ ರಾಯಬಾಗದಲ್ಲಿ?
ನಾಗ ಕಬ್ಬೂರ್ ಹೋಗೋ ರೋಡಲ್ಲಿ ಸಾಬ್, ನಾಗರ್ ಮುನ್ನೋಳಿ ಕಬ್ಬೂರ್.
ಕಬ್ಬೂರ್ ರೋಡ್. ಸರಿ. ಸೊ ಈಗ ಹೇಳಿ, ಯಾಕೆ ಫೇಲ್ ಆಗಿದ್ದೀರಾ?
ಸೊ ICT computer ಮತ್ತು ಸೈಕಾಲಜಿಯಲ್ಲಿ ಸ್ವಲ್ಪ ಇಂಗ್ಲೀಷ್ ಇದಾಗುತ್ತೆ ಸರ್ ನಮಗೆ.
ಏನ್ ಸಮಸ್ಯೆ ಏನಾಯ್ತು? ಇಂಗ್ಲಿಷ್ ಭಾಷೆಯಲ್ಲಿ ಸಮಸ್ಯೆ ಆಗ್ತಾ ಇದೆ.
ಸ್ವಲ್ಪ ICT ಇದರಲ್ಲಿ ಈಗ ಪಿಕಪ್ ಆಗಿದೆ ಸರ್.
ICTಲಿ ಕನ್ನಡದಲ್ಲಿ ಮಾಡೋದು ಸ್ವಲ್ಪ ತುಂಬಾ ಕಷ್ಟನೇ.
ಹಾಂ ಸರ್.
ಈಗ ಕಂಪ್ಯೂಟರ್ಗೆ ಕನ್ನಡದಲ್ಲಿ ಏನ್ ಹೇಳ್ತೀರಾ?
ಗಣಕ ಗಣಕ
ಗಣಕಯಂತ್ರ. ಗಣಕಯಂತ್ರ, ಸರಿ ಆಯ್ತು, ಅದು ನಡೀತದೆ. ಆದ್ರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ್ ಏನು ಕೃತಕ್
ಕೃತಕ ಬುದ್ಧಿಮತ್ತೆ.
ಕೃತಕ ಬುದ್ಧಿಮತ್ತೆ ಸರ್, ಕೃತಕ ಬುದ್ಧಿಮತ್ತೆ.
ಏ ಬುದ್ಧಿಮತ್ತೆ ಇಂಟೆಲಿಜೆನ್ಸ್ ಏನಿದೆ, ಗುಪ್ತಚರ ಇಲಾಖೆದು ಇದು ಬುದ್ಧಿಮತ್ತೆ ಇಲಾಖೆ ಇದೆಯಾ ಏನು ಹೆಸರು?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾಗುತ್ತೆ? ಕೃತಕ್
ಬುದ್ಧಿಮತ್ತೆ ಅಂತ ಪೇಪರಲ್ಲೆಲ್ಲ ಹಂಗೆ ಬರೀತಾರೆ ಸರ್. ಬುದ್ಧಿಮತ್ತೆ ಅಂತಲೇ ಬರೀತಾರೆ ಪೇಪರಲ್ಲೆಲ್ಲ, ಕೃತಕ ಬುದ್ಧಿಮತ್ತೆ ಅಂತಲೇ ಬರುತ್ತೆ.
ಆ ಇಂಟೆಲಿಜೆನ್ಸ್ ನಮ್ಮ ಇಂಟೆಲಿಜೆನ್ಸ್ ವ್ಯತ್ಯಾಸ ಇದೆ ಅದರ ಅರ್ಥ ಆಯ್ತು.
ಗುಪ್ತಚರ, ಇಂಟೆಲಿಜೆನ್ಸ್ ಗುಪ್ತಚರ ಸರ್ನೇ ಬೇರೆ ಮೀನಿಂಗ್ ಇದೆ sir. It is a new word.
ಕೃತಕ್ ಬುದ್ಧಿಮತ್ತೆ, ಸಾರಿ ಅಲ್ಲ ಅದು ನೋಡಿ, ಅದು ತುಂಬ ಕಷ್ಟ ಆಗತ್ತೆ ನೋಡಿ.
ಕೃತಕ ಬುದ್ಧಿವಂತಿಕೆ.
ಕಂಪ್ಯೂಟರ್ ಲ್ಯಾಂಗ್ವೇಜ್ ಇದು ಲ್ಯಾಂಗ್ವೇಜ್ನಲ್ಲಿ ನಾವು ಕನ್ನಡದಲ್ಲಿ ಮಾಡೋಕ್ಕೆ ಹೋದರೆ ಇದು ಆಗುತ್ತೆ. ಆದರೆ ಬೇರೆ ಯಾವ ಸಬ್ಜೆಕ್ಟ್ ಹೇಳಿದ್ದೀರಾ?
ಇನಾಗ್ರೇಷನ್ ಆಗ್ತಾ ಇದೆ. ತುಂಬ ನೋಡೋದ್ರಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ಸ್ಟಾರ್ಟಿಂಗಲ್ಲಿ ಇದ್ದಾಗ ಈಗ ಇವತ್ತು ನೋಡುವಾಗ ತಮ್ಮೆಲ್ಲರಲ್ಲಿ ತುಂಬ ಡಿಫ್ರೆನ್ಸ್ ಕಾಣ್ತಾ ಇದೆ. ಈ ತರಬೇತಿ ಏನಂದರೆ, ಈಗ ನಮ್ಮ ಮೊದಲನೇದಾಗಿ ನಾವು ಹೇಳೋದೇನೆಂದರೆ, ನಿಮ್ಮೆಲ್ಲರೂ ಏನಂದರೆ ಹಿಂದಿನ ಕಾಲದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಏನಾಗಿ ಕೆಲಸ ಮಾಡ್ತಾಯಿದ್ರೋ ಇವತ್ತಿಗೆ ಸುಮಾರು ವ್ಯತ್ಯಾಸ ಇದೆ. ಈಗ ಈ ಕಾಲದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳು ಕೆಲಸ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಒಂದು ಪೊಲೀಸ್ ಆಫೀಸರ್ ಥರ ಕೆಲಸ ಮಾಡಬೇಕಾಗುತ್ತೆ. ಹಿಂದಿನ ದಿನಗಳಲ್ಲಿ ಏನಂದರೆ ಮ್ಯಾನ್ಯಲ್ ಆಗಿ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರ್ ಏನು ಹೇಳೋದು ಅದು ಮಾಡ್ಕೊಂಡು ಹೋಗೋದು, ಜಾಸ್ತಿ ನಮ್ಮ ಬುದ್ಧಿ ಉಪಯೋಗಿಸದೆ ಮ್ಯಾನ್ಯಲ್ ಆಗಿ ಕೆಲಸ ಮಾಡ್ತಾಯಿದ್ರು. ಈಗ ಏನಂದರೆ ಪ್ರತಿಯೊಬ್ಬರು ಈ ಕಾಲದಲ್ಲಿ ಕೆಲಸ ಮಾಡಬೇಕಾದ್ರೆ, ಯಾಕಂದರೆ technology and crime complete pattern change ಆಗಿದೆ. ಕ್ರೈಮ್ ಯಾವ ರೀತಿಯಲ್ಲಿ ಚೇಂಜ್ ಆಗ್ತಾ ಅಂದರೆ, ಹಿಂದಿನ ಕಾಲದಲ್ಲಿ ಹೈವೇ ಮೇಲೆ ಡೆಕಾಯಿಟಿ, ಆ ಡೆಕಾಯಿಟಿ, ರಾಬ್ರಿ, ಕಳ್ತನ ಅದೆಲ್ಲ ಅದನ್ನು ಸ್ವಲ್ಪ ಇದ್ದಾವೆ ಇನ್ನು. ಬಟ್ ಏನಂದರೆ ಈಗ bangaluru ನಗರದಲ್ಲಿ ನೋಡಿದರೆ 46% cyber crime last year record ಆಗಿದೆ. ಹೋಲ್ ಕೇಸಸ್ಗಳಲ್ಲಿ 46% ಸೈಬರ್ ಕ್ರೈಮೇ ಆಗಿದೆ. ಅದರಲ್ಲಿ ನಮ್ಮ ಎಲ್ಲ ವಿಭಾಗದಲ್ಲಿ 8 ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಡಿವಿಷನ್ಗಳಲ್ಲಿದೆ, ಒಂದು central cyber crime police station ಇದೆ. ಇನ್ವೆಸ್ಟಿಗೇಷನ್ ಮಾಡೋದು ಮ್ಯಾಕ್ಸಿಮಮ್ ಕಾನ್ಸ್ಟೇಬಲ್ಗಳೇ. ಅದರಲ್ಲಿ ಇರುವ ಸ್ಟ್ರೆಂತ್ ಏನಿದೆ ಮ್ಯಾಕ್ಸಿಮಮ್ ಕಾನ್ಸ್ಟೇಬಲ್ಗಳೇ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಕೇಸಸ್ ಡಿಟೆಕ್ಷನ್ ಆಗಬೇಕಾದ್ರೆ ನೀವುಗಳು ಮಾತ್ರನೇ ಕೆಲಸ ಮಾಡಬೇಕಾದ್ರೆ, ಬಟ್ ಮೇಲೆ ಸಬ್ ಇನ್ಸ್ಪೆಕ್ಟರ್ಸು, ಇನ್ಸ್ಪೆಕ್ಟರ್ಸ್ ಎಲ್ಲ ಇರ್ತಾರೆ ನಿಮಗೆ ಗೈಡೆನ್ಸ್ ಮಾಡೋಕ್ಕೆ. ಬಟ್ ಏನಂದರೆ ಕಂಪ್ಲೀಟ್ ಚೇಂಜ್ ಆಗಿದೆ. ಅದು ದೃಷ್ಟಿನಲ್ಲಿ ಇಟ್ಕೊಂಡು ನನ್ನ ಮಾನ್ಯ ADGP ಸಾಹೇಬರು ಪರ್ಸನಲ್.
ಹಳ್ಳಿ ಸರ್, ಮೊಳಕಾಲ್ಮೂರು ತಾಲೂಕು. ಹಾಂ ಸರ್.
ಎಷ್ಟು ದೂರ ಇದೆ ಮೊಳಕಾಲ್ಮೂರಿಂದ?
ಸರ್, 225 ಇರ್ಬೋದು ಸರ್.
225 ಕಿಲೋಮೀಟರ್.
ಇಲ್ಲಿಂದ ಸರ್, ಮೊಳಕಾಲ್ಮೂರು, ಬೆಂಗಳೂರಿಂದ ಸರ್. ಮೊಳಕಾಲ್ಮೂರಿಂದ ಊರು 16 ಕಿಲೋಮೀಟರ್ ಇದೆ ಸರ್ ಅಷ್ಟೆ.
ಯಾವ ಕಡೆ? ರಾಂಪುರ ಕಡೆ? ಯಾವ ಕಡೆ?
ಚಳ್ಳಕೆರೆ ಕಡೆ ಸರ್.
ಕಲ್ಕೆರೆ ಕಡೆ.
ಹಾಂ ಸರ್. ಸರ್, ಟ್ರೈನಿಂಗಲ್ಲಿ ಭಾಳ ಟಫ್ ಅನಿಸ್ತು ಸರ್. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ BMI 29 ಇದೆ ಸರ್. ಟಫ್ ಅನ್ನಿಸ್ತು. ಒಂದು 15 ಡೇಸ್ ಸ್ವಲ್ಪ ಹೈ BP ಆಗಿ ಹೆಚ್ಚು ಕಡಿಮೆ ಆಗಿತ್ತು. ಆಮೇಲೆ ಈಗ BMI ಕೂಡ 24ಗೆ ಬಂದಿದ್ದೀನಿ ಸರ್. 12 kg ಒಂದು.
ಸುಮ್ಮನೆ ಆರ್ತಿ ಉತ್ತರ ಕೊಡೋದು ಬೇಡ. ವರ್ಸ್ಟ್ ಪಾರ್ಟ್ ಮೀನ್ಸ್ ಕಿ ನಿಮಗೆ ಕಿ ಅಲ್ಲಿ ಸುಧಾರಣೆ ಮಾಡಬಹುದು. ನಾನು ವರ್ಸ್ಟ್ ಮೀನ್ಸ್ ಕಿ ವರ್ಸ್ಟ್ ಇದೆ ನಿಜವಾಗಿ ಅರ್ಥ ಇಲ್ಲ, ಆದರೆ ಸುಧಾರಣೆದು ಆಸ್ಪದ ಇದೆ. ಯಾವ ಆಯಾಮ ಇದು ಸುಧಾರಣೆದು ಆಸ್ಪದ ಇದೆ.
ಸರ್, ಅಷ್ಟು ಐಡಿಯಾ ಇಲ್ಲ ಸರ್, ಗೊತ್ತಾಗ್ತಿಲ್ಲ ಸರ್.
ನೀವು ಹೆದರ್ಕೊಳ್ತಾ ಹೇಳಿ.
ಕಸದ ವಿಲೇವಾರಿ ತುಂಬ ಕಷ್ಟ ಆಗ್ತಿದೆ ಸರ್, ಅದೊಂದು ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ನೋಡಿ, ಅದು ಎಲ್ಲ ಬಿ ಅವ್ರಿಗೆ, BBMPನವ್ರಿಗೆ. ಹಾಂ,
ಮೂಲತಃ ಕೊಪ್ಪಳ ಜಿಲ್ಲೆಯವನು. ನಾನಿಲ್ಲಿ ಸೆಲೆಕ್ಟ್ ಆಗಿರೋದು ಬೆಂಗಳೂರು ಜಿಲ್ಲೆ. ನಮ್ಮದು ಸ್ಟೇಷನ್ ಬಂದ್ಬಿಟ್ಟು ಸರ್ಜಾಪುರ ಸರ್.
ಸ್ಟೇಷನ್ ಕೂಡ ಎಲಾಟ್ ಆಗಿದೆ.
Yes sir.
ಹಾಗಾದ್ರೆ ಉಪ್ಪಾರಪೇಟೆ ಯಾರ್ಯಾರು ಹೋಗ್ತಾ ಇದ್ದೀರಾ? ಇಬ್ರು ಇದ್ದಾರೆ. ಆ ಚಿಕ್ಕಪೇಟೆ ಈಗ ಇಲ್ವೇ ಇಲ್ಲ.
ನಮ್ಮ ಜೀವನದಲ್ಲಿ ಇದು ರೂಢಿ ಇದೆಯಲ್ಲ ಸರ್, ಇದನ್ನು ಕಲ್ತಿದ್ವಿ. ಇಲ್ಲಿ ಸಮಸ್ಯೆ ಅಂದರೆ ಒಂದು ನೀರಿನ ಸರ್, ಬಿಟ್ಟರೆ ನಮಗೆ ಒಂದು ಆಡಿಟೋರಿಯಂ ಅವಶ್ಯಕತೆ ಇದೆ ಸರ್. ಇಲ್ಲಿ ಒಂದು ಆಡಿಟೋರಿಯಂ ಮಾಡಿಸ್ಕೊಡ್ಬೇಕು ನೀವು ಏನಾದ್ರು ಮಾಡಿ ಸರ್, ಅದನ್ನೇ ಕೇಳ್ಕೊಂತೀವಿ ಸರ್, ರಿಕ್ವೆಸ್ಟ್ ಮಾಡಿ.
ಕರೆಕ್ಟ್. ಅದು ನೋಡಿ, ನಾನು ಅದೇ IG training ನಾನು ಇದ್ದೆ, ಎಲ್ಲ ಇನಾಗ್ರೇಷನ್ ಥಣಿಸಂದ್ರ, ಆ ನಂತರ ಹಾಸನ, ಕಡೂರ್ ಮತ್ತು ಇನ್ನೊಂದು ಧಾರವಾಡ, 4 ಟ್ರೈನಿಂಗ್ ಸ್ಕೂಲ್ ಆಯಿತು. ಧಾರವಾಡಕ್ಕೆ ಈಗ ಆಗಿದೆ ಇದು ಆಡಿಟೋರಿಯಂ, ಆದರೆ ಬೇರೆ 3 ಇದಕ್ಕೆ ಆಡಿಟೋರಿಯಂ ಇನ್ನೂ ಆಗಿಲ್ಲ. ಪ್ರಪೋಸಲ್ ಕಳಿಸಿದ್ದೀರಾ ನೀವು? ಅಲ್ಲ, ಗೀತಾ ಇಲಾಖೆಯ ಇಲ್ಲ, ಅದು ನೋಡಿ, ಯಾಕಂದ್ರೆ ನಾವು ಸೀರಿಯಸ್ಲಿ ಫಾಲೋ ಮಾಡಿದ್ವಿ, ರಿಮೈಂಡರ್ ಹಾಕ್ತಾ ಇರಬೇಕು, ಗೊತ್ತಾಯ್ತಾ? ನೀವು ಕಲಿಸಿ ನಾವು ರಿಮೈಂಡರ್ ಹಾಕಬೇಕು, ಯಾಕಂದ್ರೆ ಇದು ಬೇಕು, ಇದು ಮಿನಿಮಮ್ ಫೆಸಿಲಿಟಿ. ಹಾಗೆ
BNS sir, Anil sir ಇದ್ರು ಸರ್, ಅವ್ರು ಚೆನ್ನಾಗಿ ಟೀಚ್ ಮಾಡಿದ್ದಾರೆ ಸರ್. BNSS ಕೂಡ ಚೆನ್ನಾಗಿ ಮಾಡ್ತಾರೆ ಸರ್. ಉಳಿದ ಎಲ್ಲ ಸಬ್ಜೆಕ್ಟ್ ಕೂಡ ಮಾಡ್ತಾರೆ ಸರ್. ಗೆಸ್ಟ್ ಲೆಕ್ಚರ್ ಬಂದಲ್ಲಿ ಒಂದು ಸ್ವಲ್ಪ ನಮಗೆ ವ್ಯತ್ಯಯ ಆಗುತ್ತೆ ಸರ್ ಅಷ್ಟೇ.
ಏನು ವ್ಯತ್ಯಾಸ ಆಗತ್ತೆ
ಸಬ್ಜೆಕ್ಟ್ಗಳ ಅಂಡರ್ಸ್ಟ್ಯಾಂಡಿಂಗ್ ಇಂಗ್ಲೀಷಲ್ಲಿ ಪಾಠ ಮಾಡೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್.
ಯಾವ ಸಬ್ಜೆಕ್ಟ್ನಲ್ಲಿ? ಇಂಗ್ಲೀಷ್ನಲ್ಲಿ.
ಮೇಜರ್ ಆಗಿ ನಮಗೆ ಬೇಕಾಗಿರೋದು ಫ್ಯೂಚರ್ಲಿ ICT sir, ಅದೇ ಸ್ವಲ್ಪ ನಮಗೆ ಟಫ್ ಆಗ್ತಾದೆ ಸರ್ ಇಲ್ಲಿ.
ಸೊ ಅಲ್ಲಿ ಇಂಗ್ಲೀಷ್ ಭಾಷೆ, ಕನ್ನಡ ಸ್ವಲ್ಪ ಯೂಸ್ ಮಾಡಲಿ, ಯಾಕಂದರೆ ಬಹಳ ಜನಕ್ಕೆ ಭಾಷೆದು ಸಮಸ್ಯೆ ಆಗ್ಬೋದು. ಇಂಗ್ಲೀಷ್ಲಿ ಬರೀ ಮಾತಾಡಿದರೆ ಬಹಳ ಜನಕ್ಕೆ ಅದು ಆಗಲ್ಲ. ಭಾಳಷ್ಟು ನಾವು ನೋಡ್ತೀವಿ, ನಿನ್ನೆ ನೋಡಿದ್ದೀರ, ನಾವು ಕೆಲವು ಜನಕ್ಕೆ ಬಿಟ್ಟಿದ್ದೆ ಇಂಗ್ಲೀಷ್ ಮಾತಾಡೋಕ್ಕೆ. ನಮ್ಮ ಆಫೀಸರ್ಸ್ನಲ್ಲಿ ಫುಲ್ ಗಾಬರಿಯಾಗಿ ಆ VCನಲ್ಲಿ ಅದೊಂದು ನ್ಯಾಷನಲ್ ಲಾ ಯೂನಿವರ್ಸಿಟಿನವರು ಬಂದು ಇದ್ದರು ನಮ್ಮ ಜೊತೆಗೆ. ನೀವು ಕೂಡ ಇದ್ರೆ ಲಾಸ್ಟ್ ಮೀಟಿಂಗ್ಗೆ DG Saheb ಕರೆದಿದ್ರು, ಇಲ್ಲ ನೀವು ಇರಲಿಲ್ಲ. ಓಕೆ, ಸೊ ಅವರು ಯಾವೀಗ ಟ್ರೈನಿಂಗ್ ಕಂಟೆಂಟ್ ಬಗ್ಗೆನೇ ಇತ್ತು.
ಕಾನೂನುಗಳಾಗಿದೆ ಸರ್. ಅದನ್ನ ನೀವು ನಮಗೆ ಅದು ನಮ್ಮ ಬ್ಯಾಚ್ಗೆ ಪರಿಚಯ ಮಾಡಿಸಿದ್ದು ತುಂಬ ಅನುಕೂಲ ಆಯಿತು. ಮುಂದಿನ ನಮ್ಮ ವೃತ್ತಿ ಜೀವನದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಅದು ಬುಕ್ ಅದು ಗೆಜೆಟಲ್ಲಿ ಅಷ್ಟೇ ಆಗಿದೆ. ಅದನ್ನು ನಮಗೆ ಬುಕ್ಸ್ ಪ್ರಿಂಟ್ ಮಾಡಿ ವಿತ್ ನಮಗೆ ಕೊಟ್ಟಿದ್ದು ತುಂಬ ಅನುಕೂಲ ಆಗಿದೆ.
ಮತ್ತೆ ಎಲ್ಲರದು ನೋಂದಣಿ ಮಾಡಿಸಿದ್ದೀರಾ, ಮತ್ತೆ ಅವ್ರದ್ದು ಹೆಸರು ಕೇಳಿಲ್ಲ ರೀ ಅದು ಅಲ್ಲ ರೀ, ಮತ್ತೆ ಅವ್ರ ರಿಜಿಸ್ಟ್ರೇಷನ್ ಹಾಗೆ ಆಗ್ಬಿಟ್ಟು ಅವ್ರದ್ದು ಆಗಿದೆ. They are not aware. ಈಗ ನೋಡಿ, ಒಂದು I got Karmayogi ಹೇಳಿಬಿಟ್ಟು ಒಂದು ministry of department of DOPT personnel and training, department of personnel and ಟ್ರೈನಿಂಗ್ದು ಒಂದು ವೆಬ್ಸೈಟ್ ಇದೆ. ಅಲ್ಲಿ ನಿಮಗೆ ಬೇರೆ ಬೇರೆ ವಿಷಯಕ್ಕಾಗಿ murder case crime investigation. Commissioner ಇದ್ದಾಗ ನೀವು DCP West ಆಗಿದ್ದೀರಿ, ಮತ್ತು ADG law and order ಇದ್ದಾಗ ಕಮಿಷನರ್ ಮೈಸೂರು ಸಿಟಿ ಆಗಿದ್ದೀರಿ. ರಮೇಶ್ ಬಾನೋತ್ ಅವರೇ, ಅವರು ಸದ್ಯಕ್ಕೆ ಜಂಟಿ ಆಯುಕ್ತ ಪೂರ್ವ ವಲಯ bangaluru ನಗರ ಅವರಿದ್ದಾರೆ. ಈಶಾನ್ಯ ವಲಯ ಪೊಲೀಸ್ ಉಪಾಯುಕ್ತರಾದಂತಹ VC ಸಜಿತ್ರವರೇ, PTC PTS
ಒಟ್ನಲ್ಲಿ ಪೊಲೀಸ್ನವರು ಜವಾಬ್ದಾರರಾಗಿ ವರ್ತಿಸಿದಾಗ ಸಮಾಜವನ್ನ ರಕ್ಷಿಸಬಹುದು ಮತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೂಡ ಕಾಪಾಡಬಹುದು ಎನ್ನುವ ಮಾತನ್ನ ತಿಳಿಸಲಾಯಿತು.
22 ಜನ ನಮ್ಮ ಪ್ರಶಿಕ್ಷಣಾರ್ಥಿಗಳು, ಅವರು CPC ಪ್ರಶಿಕ್ಷಣಾರ್ಥಿಗಳು. ನೀವು ಈಗ ನಮ್ಮ ರಾಜ್ಯದ ಸೇವೆ 30, 35 ವರ್ಷ, 37 ವರ್ಷ, 38 ವರ್ಷವರೆಗೆ ನೀವು ನಿಮ್ಮ ಕೈಯಲ್ಲಿ ನಮ್ಮ ರಾಜ್ಯದ ಒಂದು ನಾವು ಹೇಳ್ಬೋದು, ಅದು ಒಂದು ಅವ್ರದ್ದು ಫಾರ್ಚ್ಯೂನ್. ನಮ್ಮ ಇದು ಏನಿದೆ ಎಲ್ಲ ಜನರದು ಏನು ಯಾವ ರೀತಿ ನೀವು ನೋಡ್ಕೊಳ್ತೀರಿ, ಅವರಿಗೆ ಯಾವ ರೀತಿ ನಡೆಸ್ಕೊಂಡು ನೀವು ಹೋಗ್ತೀರಿ, ನಿಮ್ಮ ಮೇಲೆ ಅದು ಬಹಳ ಜವಾಬ್ದಾರಿ ಇದೆ. ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಮೊಟ್ಟ ಮೊದಲೇ ನಾನು ಈ ಥಣಿಸಂದ್ರ PTS ಈ ತರಬೇತಿ ವಿಷಯ ಬಗ್ಗೆ ಬಹಳಷ್ಟು ಕಾಳಜಿ ತಗೊಂಡು, ಅವರು ನಮ್ಮ ಅಲಂ ಪ್ರಭು ಹಿರೇಗೌಡರವರು, ಅವರು ಸೆಕೆಂಡ್ ಜನರೇಷನ್. ಇವರದು ತಂದೆ ನಮ್ಮ ಜೊತೆಗೆ ವೃತ್ತ ನಿರೀಕ್ಷಕ ಆಗಿದ್ರು. 1997ನೇ ಇಸ್ವಿ ಎಂಡ್ಗೆ ಅವರು ಸೌದತ್ತಿ ಸರ್ಕಲ್ ನಾನು ASP Bailhongal ಇದ್ದಾಗ ಅವರು ನಮ್ಮ ಹಿರೇಗೌಡರವರು, ನಮ್ಮ BR ಹಿರೇಗೌಡರ್ನ ಅವ್ರ ಹೆಸರು BR Hiregoudar, 1975 batch, ಅವರು ನಮ್ಮ ವೃತ್ತ ನಿರೀಕ್ಷಕ ಆಗಿದ್ರು. ಯಾವಾಗ ಇವ್ರದ್ದು ಸೆಲೆಕ್ಷನ್ ಆಯಿತು, ಬಹಳ ಖುಷಿ ಪಟ್ಕೊಂಡು ನಮ್ಗೆ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು, ಸರ್ ನಮ್ಮ ಮಗ ಅಲ್ಲಮ ಪ್ರಭು ಹಿರೇಗೌಡ, ನನಗೆ ಭಾರಿ ಹೆಸರು ಇಟ್ಟಿದ್ದೀರಾ, ಇವರದು ಅಲ್ಲಮ ಪ್ರಭು ಹೆಸರು ಇಟ್ಟಿದ್ದೀರಾ, ಸೊ ಬಹಳ ಒಳ್ಳೆಯ ಅಧಿಕಾರಿ ಅವರು ಕೂಡ ಇದ್ರು. ಮತ್ತೆ ಅಲ್ಲಮ ಪ್ರಭು ಅವರು ನಮ್ಮ ಬಾಬು ನೇತೃತ್ವದಲ್ಲಿ ಬಹಳ ಚೆನ್ನಾಗೇ ಈಗ ಏನಿದೆ ನಿಮ್ಮದು ಕಂಟೆಂಟ್ ನಾವು ಹೇಳ್ತಾ ಇದ್ವಿ, ಟ್ರೈನಿಂಗ್ ಕಂಟೆಂಟ್ CPCದು ಬಹಳ ಶ್ರಮ ವಹಿಸಿದ್ದಾರೆ ನಮ್ಮ ಅಧಿಕಾರಿಗಳು. ವಿಶೇಷವಾಗಿ ನಾನು ಇದಕ್ಕೆ ನಮ್ಮ ಬಾಬು ಆಗಲಿ, ಹಿರೇಗೌಡರಾಗಲಿ, ಅಥವಾ ಕೇದಾರ್ನಾಥ್ ಆಗಲಿ, ಅನಿಲ್ ಇದ್ರು, ಅನಿಲ್ ಹೋಗಿದ್ದಾರೆ. ನಂತರ ಬಹುಶಃ ನೀವು ಕೂಡ ಕಂಟ್ರಿಬ್ಯೂಟ್ ಮಾಡಿರ್ಬೇಕು, ಯಾಕಂದ್ರೆ ಅವ್ರು ಹೇಳಿದ್ರು ಒಂದೊಂದು ಸಬ್ಜೆಕ್ಟ್ ಎಲ್ಲರಿಗೆ ಒಂದೊಂದು ಸಬ್ಜೆಕ್ಟ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಈ ಟ್ರೈನಿಂಗ್ ಮೆಟೀರಿಯಲ್ ಏನಿದೆ ನಾವು ತಗೊಂಡು ನ್ಯಾಷನಲ್ ಪೊಲೀಸ್ ಅಕಾಡೆಮಿ ಹೈದರಾಬಾದ್ ನಾವು ಹೋಗಿದ್ದೀವಿ. ಅಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಮಿತಿ ರಚಿಸಲಾಗಿದೆ ಶ್ರೀಮಾನ್ ಕೆ ವಿಜಯಕುಮಾರ್ ನೇತೃತ್ವದಲ್ಲಿ. ಮತ್ತೆ ಅವರೆಲ್ಲ ಟ್ರೈನಿಂಗ್ ಮೆಟೀರಿಯಲ್ ನೋಡಿದ್ರು, ಮತ್ತೆ ನಮ್ದು ಟ್ರೈನಿಂಗ್ ಕಂಟೆಂಟ್ ನೋಡಿದ್ರು, ಎಲ್ಲರಿಗೆ ತುಂಬಾ ಸಂತಸ ಆಯ್ತು. ಈಗ ಇನ್ನೂವರೆಗೆ ತೆಲಂಗಾಣದು ಬಹಳ ಮೇಲ್ಗೈ ಇತ್ತು ಟ್ರೈನಿಂಗ್ ವಿಷಯದಲ್ಲಿ. ಯಾವಾಗಲೂ ಇದ್ರೆ ಅದು ಅಪ್ಪ, ಹಳೆ ಅಪ್ಪ, ಈಗ TG Telangana state police academy ಅವ್ರದ್ದು ಮೇಲ್ಗೈ ತುಂಬಾ ನಕಿ ಎಲ್ಲ ಯಾವ್ದು ಟ್ರೈನಿಂಗ್ ಹೆಸರು ಬಂದ್ರೆ ಅವರು ಜನ ತೆಲಂಗಾಣ ಹೆಸರು ತೊಗೊಳೋದು. ಮೊದಲೇ ಹಳೆ ಆಂಧ್ರದಕ್ಕೆ ಅಪ್ಪ ಎಷ್ಟು ಚೆನ್ನಾಗಿದೆ ಅದು ಇದೆ. ಆದ್ರೆ ನಮ್ಮ ಅಧಿಕಾರಿಗಳು ಕಳೆದ ಒಂದು ವರ್ಷದಿಂದ ಶ್ರಮ ವಹಿಸಿ ನಿಮಗಾಗಿ ಒಂದು ಬಹಳ ಒಳ್ಳೆ ಟ್ರೈನಿಂಗ್ ಕರಿಕ್ಯುಲಮ್ ಅವರು ನಮ್ಮ ಪ್ರಕಾರ ಅವರು ಈಗ ಒಂದು ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ಒಂದು ಚಾಲೆಂಜ್ ಏನಿದೆ, ಅದು BNSS ಪ್ರಕಾರ ಫಾರೆನ್ಸಿಕ್ ಎವಿಡೆನ್ಸ್ ಏನಿದೆ ಅದು ನಾವು ಕಲೆಕ್ಟ್ ಮಾಡಬೇಕು, ವಿಡಿಯೋಗ್ರಾಫಿ ನಾವು ಮಾಡಬೇಕು, ಅದು ಕಡ್ಡಾಯವಾಗಿದೆ, ಮ್ಯಾಂಡೇಟರಿ ಪ್ರೊವಿಷನ್ ಇದೆ ಇದು. ಇದಕ್ಕೆ ಮಾಡಬೇಕು ಮಾಡಬಾರ್ದು ಮನಸ್ಸಿಗೆ ಬಂದಾಗ ಅದು ಅರ್ಥ ಇಲ್ಲ. ಸೊ ನಾನೇನು ಹೇಳ್ತೀನಿ, ಈಗ ಯಾವಾಗ ಬರ್ತಾರೆ ಸೊ ಅದು ಅದಕ್ಕೆ ಸಂಬಂಧಪಟ್ಟ ಏನೇನಿದೆ, ಮತ್ತೆ ಅದೇ ಈಗ ಚಾರ್ಜ್ ಶೀಟ್ ಆಗತ್ತೆ, ಚಾರ್ಜ್ ಶೀಟ್ ನಂತರ ಈಗ ಎವಿಡೆನ್ಸ್ ಇದೆ.
ಅದು ಎವಿಡೆನ್ಸ್ ಕೂಡ ನಾವು ಅದೇ ಇದರಲ್ಲಿ ನಾವು ಅದು ಸೀರೀಸ್ನಲ್ಲಿ ನಾವು ಹೇಳಬೇಕು ಕಿ ಏನು ಅದಕ್ಕೆ 307ಗೆ ಸಂಬಂಧಪಟ್ಟ ಯಾವ್ಯಾವ ಟ್ರಯಲ್ನಲ್ಲಿ ಏನೇನದು ಇರುತ್ತೆ, ಕ್ರಾಸ್ ಕ್ವಶನಿಂಗ್ ಏನಿದೆ. ಸೊ ಅದು ಒಂದು ಮಾಡ್ಯುಲರ್ ಅಪ್ರೋಚ್. ಅದು ಏನಾಗುತ್ತೆ ಕಿ ಒಂದ್ಸರ್ತಿ ನಿಮಗೆ ಇಲ್ಲಿ 307 ಹೇಳ್ಬಿಡ್ತಾರೆ, ಆತರ ನಾಳೆ ಅಲ್ಲಿ ನಿಮಗೆ 176 ಹೇಳ್ತಾರೆ, 173 ಹೇಳ್ತಾರೆ. ಮತ್ತೆ ಆ ಕಡೆ ನೀವು ಹೋದ್ರೆ ನಿಮಗೆ ಆ ಕನ್ಫೆಷನ್ ಏನಿದೆ ಕಿ ಅದು ಯಾವ ಕನ್ಫೆಷನ್ ಆಗಲಿ ಅಥವಾ ಸೆಕ್ಷನ್ ಹಳೆ ಸೆಕ್ಷನ್ 27 ಆಗಲಿ ಅಥವಾ 65B ಹಳೇದು ಏನಿತ್ತು ಅದು. It must be presumed that she has there is some ಇದು ಅವ್ರಿಗೆ ಡಾರಿ ಹೆರಾಸ್ಮೆಂಟ್ ಇಂದ ಸತ್ತಿದ್ದಾಳೆ.
ಹೌದು ಸರ್, ಅದು ಇವಾಗ 183ನಲ್ಲಿ, 184, 184ರಲ್ಲಿ ಅದಿದೆ ಸರ್.
ಹಾ, ಸೊ ಅದು ಇದೆ.
ಅದು ಇವಾಗ ಇನ್ಕ್ಲೂಡ್ ಮಾಡಿದ್ದಾರೆ.
ಸೊ ಅದು ಇದೆ shall presume.
Yes sir, shall presume sir. ಅದು.
ಅದೇ ರೀತಿ ಮೇ ಪ್ರೆಸ್ಯೂಮ್ ಈಗ ಇದೆ. ಯಾರು 7 ವರ್ಷದಿಂದ ಒಬ್ಬ ಮನುಷ್ಯ ಕಾಣೆ ಆಗಿದ್ದಾನೆ, ಸಿಗ್ತಾ ಇಲ್ಲ, ಅವನು 7 ವರ್ಷದಿಂದ ಸಿಗ್ತಾ ಇಲ್ಲ. May presume that he is dead, shall presume ಆಗಲ್ಲ. ಮೇ ಪ್ರೆಸ್ಯೂಮ್ ಕಿ ಅವನು ಈಗ ಬದುಕಲಿಲ್ಲ, ಮೇ ಬಿ ಬದುಕ್ತಿರ್ಬಹುದು, ಆದ್ರೆ ಒಂದು ಆಸ್ಪತ್ರೆಯಲ್ಲಿ ಕಿ ಮೇ ಪ್ರೆಸ್ಯೂಮ್. ನಾನು ಯಾಕೆ ಹೇಳ್ತಾ ಇದ್ದೀನಲ್ಲ, ಇದು ಎಲ್ಲ ನಮ್ಮ ಪ್ರಕಾರ ಒಂದು ಪ್ಯಾಕೇಜ್ ಹಾಗೆ ನಾವು ಹೇಳ್ಬೇಕಾಗತ್ತೆ. ಸುಮ್ಮನೆ ನಾವು ಶೈಲೋಸ್ನಲ್ಲಿ ಒಬ್ರು ಎವಿಡೆನ್ಸ್ ಆಕ್ಟ್ ಹೇಳ್ತಾರೆ ಒಂದ್ ದಿವಸ, ಮತ್ತೆ 3 ತಿಂಗಳ ನಂತರ ಅವರು BNS ಹೇಳ್ತಾರೆ, 2 ತಿಂಗಳ ಹಿಂದೆ ಅದು ಹೇಳ್ತಾರೆ. ಸೊ ಅವ್ರಿಗೆ ಒಂದಕ್ಕೆ ಒಂದಕ್ಕೆ ಕನೆಕ್ಟಿವಿಟಿ ಅವ್ರಿಗೆ ಸಿಗಲ್ಲ. ನಾವೊಂದು ಕಂಟಿನ್ಯೂಟಿ ಕೊಡ್ಬೇಕು. ಯಾರೊಬ್ರು ದೂರ್ದಾರ್ ಸ್ಟೇಷನ್ ಅಲ್ಲಿ ಬಂದ್ರೆ ಆ ಟ್ರಯಲ್ ಮುಗಿಯೋವರೆಗೆ ಒಂದು ಸೆಟ್ ಹಾಗೆ ನಾವು ಮಾಡ್ಕೊಂಡು ಅದು ಮಾಡಬೇಕು. ನಾವು ಇಂಪಾರ್ಟೆಂಟ್ ಸೆಕ್ಷನ್ ನಿಮ್ಗೆ ಹೇಳಿದ್ವಿ: bodily offences, crime against women and children, third property offences ಮೂರನೇ, fourth cheating and fraud cases, economic offences ನಾವು ಹೇಳ್ಬೋದು. ಇಕನಾಮಿಕ್ ಆಫೆನ್ಸಸ್ ಯಾಕೆ ಹೇಳ್ತೀವಿ, ಅಲ್ಲಿ ನಿಮಗೆ ಸ್ಪೆಷಲ್ ಲಾಸ್ ಕೂಡ ಬಂದ್ ಬರುತ್ತೆ. ಈಗ ಎಲ್ಲ ಬಡ್ಸ್ ಆಯ್ತು, ಈಗ ಮೊನ್ನೆ ಮೈಕ್ರೋ ಫೈನಾನ್ಸ್ ಆಯ್ತು, ಇದು ಎಲ್ಲ ಸೇರಿ ನಾವು ಈಗ ಸ್ಪೆಷಲ್ ಲಾಸ್ ಅಲ್ಲಿ ಮತ್ತೆ ಪ್ರತ್ಯೇಕವಾಗಿ ಅದು ಹೇಳೋದು ಅವಶ್ಯಕತೆ ಇಲ್ಲ. ಅದು ದಯವಿಟ್ಟು, ಯಾಕಂದ್ರೆ ನೀವೆಲ್ಲ ಇದಕ್ಕೆ ಮಾಡ್ತಾ ಇದ್ರಿ, ಅದು ಫೈನ್ ಟ್ಯೂನಿಂಗ್ ಸ್ವಲ್ಪ ಮಾಡ್ಕೊಳ್ಳಿ. ನಾವು ಏನ್ ಹೇಳ್ತಾ ಇದ್ವಿ ಕಿ ನಿಮ್ಗೆ ಒಂದು ಬೇರೆ ಅಪ್ರೋಚ್ ಇಂದ ನಾವು ಮಾಡ್ತಾ ಇದ್ವಿ. ಆದ್ರೆ ಎಲ್ಲಕ್ಕಿಂತ ಮುಖ್ಯ ನಾನೇನು ಹೇಳ್ತೀನಿ, ನೀವು ಎಲ್ಲರೂ ಈಗ CPC ಆಗಿದ್ದೀರಿ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್. 7 ವರ್ಷ ನಂತರ ನೀವೆಲ್ಲರೂ CHC ಆಗ್ಬಿಡ್ತೀರಿ. ನಿಮ್ಗೆ ಎಲ್ಲ official power as per CrPC ನೀವು ಪೊಲೀಸ್ ಆಫೀಸರ್ ಆಗ್ಬಿಡ್ತೀರಿ. ನೀವು ಒಂದ್ಸರ್ತಿ HC ಆಗಿದ ಕೂಡಲೇ ನೀವು CrPC ಪ್ರಕಾರ ಅಥವಾ BNSS ಪ್ರಕಾರ ನೀವು ಪೊಲೀಸ್ ಅಧಿಕಾರಿ ಆಗ್ಬಿಡ್ತೀರಿ, ಪೊಲೀಸ್ ಆಫೀಸರ್. ನೀವು ಇಂಟೈಟಲ್ಡ್ ಇದ್ರಿ ನೀವು SHO ಆಗ್ಲಿಕ್ಕೆ, ಮತ್ತೆ ನೀವು ನಿಮ್ಗೆ ಎಲಿಜಿಬಿಲಿಟಿ ಇದೆ ನೀವು SHO ಆಗ್ಬೋದು, ನೀವು ಇನ್ವೆಸ್ಟಿಗೇಷನ್ ಮಾಡ್ಬೋದು ನಾನ್ ಹೀನಸ್ ಕೇಸಸ್. ಸೊ ನಿಮ್ಗೆ ಇಷ್ಟು ಗುರುತರವಾದ ನಿಮ್ಗೆ ಜವಾಬ್ದಾರಿ ಇದೆ, ಅದು ನೀವು ಅರಿತುಕೊಳ್ಬೇಕು. ಬಹಳಷ್ಟು ಜನ ನಾನು KSRP ನಗರ ಆಗ್ಲಿ ಬೇರೆ ಕಡೆ ಆಗ್ಲಿ ನೀವು ಶಿಸ್ತು ಬಗ್ಗೆ ಮಾತಾಡಿದಿರಿ, ನಾನು ನೋಡಿದ್ದೇನೆ.
ಶಿಸ್ತದು ಸೆಲ್ಫ್ ಡಿಸಿಪ್ಲಿನ್ ಇಲ್ಲ. ಸುಮ್ಮನೆ ಕೆಲವು ಸಂದರ್ಭದಲ್ಲಿ ತೋರಿಸ್ಲಿಕ್ಕೆ ಡಿಸಿಪ್ಲಿನ್ ತೋರಿಸ್ತಾರೆ. ಅದರ್ವೈಸ್ ಕಾನ್ಸ್ಟೇಬಲ್ ನೋಡಿ, ಬ್ಯಾಂಗ್ಳೂರ್ ಸಿಟಿಲಿ ಅವರು ನೋಡಿ, ಅವರು ಕ್ಯಾಪ್ನ ಹಾಕಲ್ಲ, ಈ ರೀತಿ ಅವ್ರು ನಡ್ಕೊಂಡು ಹೋಗ್ತಾರೆ ರೋಡ್ ಮೇಲೆ. ನೋಡಿರ್ಬೇಕು ಬಹಳ ಜನ, ಅವ್ರು ಈ ರೀತಿ ಹೋಗ್ತಾರೆ. ಅವ್ರು ಇದು ಏನು ಅವರು ಏನು ಡಿಜಿ ಗಿಜಿ ಲೆಕ್ಕನೇ ಇಲ್ಲ. ಅವ್ರದ್ದು ಗೇಟ್ ನೋಡಿದರೆ ಅನಿದಕ್ಕೆ ಇವರ ಮೇಲೆ ಯಾರು ಇಲ್ವೇ ಇಲ್ಲ, ಇದೇ ರೀತಿ ನಡ್ಕೊಂಡು ಹೋಗ್ತಾನೆ ಅವನು. ಯಾವ ಏರಿಯಾಕ್ಕೆ ಹೋದ್ರೆ ಯಾವ ವರ್ತನೆ ಇದೆ? ನಿಮ್ಮ ದರ್ಪ, ನಿಮ್ಮ ಶಕ್ತಿ ಯಾರು ಕೆಟ್ಟವರು ಇದ್ದಾರೆ ಅವರ ಸಲುವಾಗಿ ನೀವು ರಿಸರ್ವ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಆದ್ರೆ ಯಾರು ಒಳ್ಳೆ ಇದ್ದಾರೆ, ಯಾರು ಇನ್ನೋಸೆಂಟ್ ಇದ್ದಾರೆ, ಯಾರು ಯಾವ ಒಂದು ನೊಂದ್ಕೊಂಡು ನಿಮ್ಮ ಕಡೆ ಬರ್ತಾರೆ, ಅವ್ರ ಮೇಲೆ ದರ್ಪ ತೋರಿಸೋದು, ಅವ್ರಿಗೆ ತೊಂದರೆ ಕೊಡೋದು ನಮ್ಮ ಪ್ರಕಾರ ಅದು ಆಗ್ಬಾರ್ದು. ಈಗ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ, ಇದು ಬಹಳ ಈಗ ಬೊಮ್ಮನಹಳ್ಳಿಂದ ಒಂದು ಇನ್ಸಿಡೆಂಟ್ ಆಯ್ತು. ಯಾರೊಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಏನ ಯಾವ ಹೆಸರು ಅವಂದು, ಅರುಣ್, ಅವನು ಅರುಣ್, ಅವನು ಹೋಗಿ ಯಾರು ಅವನ ಹುಡುಗಿಗೆ ಫುಸ್ಲಾಯಿಸ್ಕೊಂಡು ಅವನಿಗೆ ಅವನ ಜೊತೆಗೆ ಬಲಾತ್ಕಾರ ಮಾಡಿ ಯಾವ ಲಾಜ್ ಕರ್ಕೊಂಡು ಅವನು ಮಾಡಿದ್ದಾನೆ. ಕೆಲವು ದಿವಸ ಹಿಂದೆ ಮಡಿವಾಳದಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಇದ್ದ, ಪ್ರೊಬೇಷನರಿ ಪೀರಿಯಡ್ ಇದ್ದ ಅವನು. ಯಾವ ಕಡೆ ಹೋಗಿ ಅಲ್ಲಿ ಏನ ಈ ಯಾವುದು ಇದು ಕಿಡ್ನಾಪಿಂಗ್ ಗ್ಯಾಂಗ್ನಲ್ಲಿ ಸಾಮೀಲಾಗಿದ್ದ. ಆ SJ ಪಾರ್ಕ್ನಲ್ಲಿ ಯಾರು ಒಂದು ಗೋಲ್ಡ್ ರಾಬರಿ ಕೇಸ್ನಲ್ಲಿ ಅವರು ಅಲ್ಲಿ ಸಾಮೀಲಾಗಿದ್ರು. ಸೊ ಬಹಳಷ್ಟು ನಿದರ್ಶನಗಳು ಇದೆ ಕಿ ನಮ್ಮವರು ಅವರು ಕ್ರಿಮಿನಲ್ ಜೊತೆಗೆ ಸಾಮೀಲಾಗಿ ಆಕ್ಟಿವ್ಲಿ. ನೀವು 15 ಚಿನ್ನಪ್ಸ್ ಇಡೀ ದಿವಸ 15 ಚಿನ್ನಪ್ಸ್ ಮಾಡಿದ್ರೆ ಏನು ಉಪಯೋಗ ಇದೆ? ನೀವು 2 ತಾಸಲ್ಲಿ 15 ಚಿನ್ನಪ್ಸ್ ಮಾಡಿದ್ರೆ ಏನು ಉಪಯೋಗ ಇದೆ? ಅಥವಾ 10 ಕಿಲೋಮೀಟರ್ ರನ್ನಿಂಗ್ ನೀವು 3 ಅವರ್ಸ್ ನೀವು ಓಡಿದರೆ ಏನು ಉಪಯೋಗ ಇದೆ? ನಡ್ಕೊಂಡು ಜನ 5 ಕಿಲೋಮೀಟರ್ಸ್ ಒಂದು ತಾಸಿಗೆ ಇದು ಮಾಡ್ತಾರೆ. ಟೈಮಿಂಗ್ ಬಹಳ ಇಂಪಾರ್ಟೆಂಟ್ ಇದೆ. ಸೊ ನಾವು ಪ್ರತಿಯೊಂದು ವಿಷಯಕ್ಕೆ ಟೈಮಿಂಗ್ ಫಿಕ್ಸ್ ಮಾಡಿದ್, ಮತ್ತೆ ಎಲ್ಲಕ್ಕೆ ಮ್ಯಾಕ್ಸಿಮಮ್ ಇದಕ್ಕೆ 1 ಮಿನಿಟ್ ಡ್ರಿಲ್ ಎಲ್ಲಕ್ಕೆ ನಾವು ಮಾಡಿದ್ವಿ ಮ್ಯಾಕ್ಸಿಮಮ್ ಇದಕ್ಕೆ. ಮಾತ್ರ ರನ್ನಿಂಗ್ ಬಿಟ್ಬಿಟ್ಟು ನಮ್ಗೆ ಅನಿಸಿದೆ. ಮತ್ತೆ ಫೈರಿಂಗ್ ಇನ್ನೂ ಟೈಮಿಂಗ್ ಕಮ್ಮಿ ಮಾಡಿದ್ವಿ, 30 ಸೆಕೆಂಡ್ಸ್ ನಾವು ಹೇಳ್ತಾ ಇದ್ವಿ. 10 ರೌಂಡ್ಸ್ 30 ಸೆಕೆಂಡ್ ಮಾಡಬೇಕು. ಮೊದಲೇನಿತ್ತು, on your own time, in your own time ಅದು ಮಾಡ್ತಾರೆ ಜನ. ಅಲ್ಲ ಸುಮ್ಮನೆ ನಿಂತ್ಕೊಂಡು ಯಾವ ಇದು ನೀವು ಮಲಗಬಹುದು, ನೀವು ನಿಂತ್ಕೊಳ್ಬಹುದು, ನೀವು ನೀ ಮೇಲೆ ಕೂತ್ಕೊಳ್ಬಹುದು, ಯಾವ ಟೈಪ್ ಅದು ಮಾಡ್ತಾರೆ. ಮತ್ತೆ ಇನ್ನೊಂದು ಇದೆ ಕಿ ನಾವು ಆರ್ಮಿ ಇಲ್ಲ, ನಾವು ಆರ್ಮಿ ಇಲ್ಲ. ಆರ್ಮಿಗೆ ಏನಿದೆ ಬಹಳ ಕ್ಲಾರಿಟಿ ಇರುತ್ತೆ, ಯಾರಿಗೆ ಅವ್ರದ್ದು ಏನ್ ಮಾಡ್ಬೇಕು. ಅವರು ಗಡಿಯಲ್ಲಿ ಯಾರೋ ಇರ್ತಾರೆ, ಅವ್ರದ್ದು ಕೆಲಸ ಅಷ್ಟೇ, ಯಾರು ಅವ್ರಿಗೆ ಅಪೋಸಿಷನ್ ಇರ್ತಾರೆ ಗುಂಡು ಹಾಕೊಂಡು ಸಾಯಿಸೋದು ಅಷ್ಟೇ ಗುರಿ ಅವರು. ಆದ್ರೆ ನಮ್ ಗುರಿ ಅದು ಇಲ್ಲ. ಯಾಕಂದ್ರೆ ನಾವು ಇಂಟರ್ನಲ್ ಸೆಕ್ಯೂರಿಟಿ ನೋಡೋರು, ನಾವು ನಮ್ಮ ಜನನೇ, ಅದು ರೌಡಿನ ಆಗ್ಲಿ, ಕಳ್ಳನೇ ಆಗ್ಲಿ, ಅವನು ದರೋಡೆ ಮಾಡೋವನು ಆಗ್ಲಿ, ಅವನು ವಂಚಕನೇ ಆಗ್ಲಿ, ಆದ್ರೆ ಅವನು ಭಾರತದ ಪ್ರಜೆ ಆಗಿರ್ತಾನೆ.
ಅದಕ್ಕಾಗಿ ಆ ಒಂದು ಜೀವ ತೆಗೆಯೋದು ಮೊದಲಿನ ಗುರಿ ನಮ್ದು ಇರಲ್ಲ. That cannot be our first priority. ಅವರಿಗೆ ಶೂಟ್ ಟು ಕಿಲ್ ಅದು ನಮ್ದು ಇದು ಇಲ್ಲ. ನಮ್ದು ಇದೆ ಗುರಿ ಏನಿದೆ, use of minimum force, immobilise ಮಾಡೋದು. ಅವನಿಗೆ ಕಾಲ್ಗೆ ಗುಂಡು ಹಾಕಬೇಕು, ಅವನಿಗೆ ಬ್ಯಾಕಿಂದ ಅವನು ಏನಾದ್ರೂ ಅವನು ಎಸ್ಕೇಪ್ ಆಗಬಾರ್ದು. ಯಾರು ಈಗ ದರೋಡೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ನಮ್ದು ಫಸ್ಟ್ ಗುರಿ ಏನಿದೆ ಅವ್ರಿಗೆ ಇಮ್ಮೊಬಿಲೈಸ್ ಮಾಡಬೇಕು. ಏನ್ ಮಾಡ್ಬೇಕು, ಅವನು ಓಡ್ ಹೋಗ್ತಾ ಇದ್ದಾನೆ, ಈಗ ಹಿಡಿಯಕ್ಕೆ ಆಗಲ್ಲ, ಫೈರ್ ಮಾಡ್ತೀವಿ, ಕಾಲ್ಗೆ ಫೈರ್ ಮಾಡ್ಬೇಕು. ಇದು ಯೂಸ್ ಆಫ್ ಮಿನಿಮಮ್ ಫೋರ್ಸ್, ಅದು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವಾಗ ಅದು
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.